ಇವತ್ತು ಶತಮಾನೋತ್ಸವದ ಅಂಗವಾಗಿ ಈ ಶಾಲೆಗೆ ಬಂದಿರತಕ್ಕಂಥದ್ದು ಮತ್ತು ಎಲ್ಲ ನೋಡಿದಾಗ ಭಾಳ ಸಂತೋಷ ಆಗುತ್ತೆ. ಯಾಕಂತ ಹೇಳಿದರೆ ಸುಮಾರು ದಾನಿಗಳು ಕೂಡ ಕೈ ಜೋಡಿಸಿದ್ದಾರೆ. ಶಾಸಕರ ಅನುದಾನದ ಜೊತೆಗೆ ಗ್ರಾಮಸ್ಥರು ಮತ್ತು ಇಲ್ಲಿರ್ತಕ್ಕಂಥ ಯಾರು ಓದಿ ಮೇಲ್ ಬಂದಿದ್ದಾರೆ, ಅವ್ರಿಗೆ ಏನೇನು ಶಕ್ತಿ ಇದೆ ಅವರು ಕೂಡ ದಾನ ಮಾಡಿರ್ತಕ್ಕಂಥದ್ದು. ಇಂಥ ಶಾಲೆಗಳಿಗೆ ನಾನು ವೈಯಕ್ತಿಕವಾಗಿಯೂ ಕೂಡ ಹೋಗ್ತಕ್ಕಂಥದ್ದು ಅಭ್ಯಾಸ ಮಾಡ್ಕೊಳ್ತೀನಿ. ಯಾಕೆಂದರೆ ಶಾಲೆಗಳು ಅಂತ ಹೇಳಿದಾಗ ಬರೀ ಸರ್ಕಾರದ ಕರ್ತವ್ಯ ಅಲ್ಲದೆ ಯಾರು ಅಲ್ಲಿಂದ ಮೇಲ್ ಬಂದಿರ್ತಾರೆ ಅವರು ಮತ್ತೆ ತಿರುಗಿ ನೋಡ್ಬೇಕು. ಅದೆಲ್ಲ ಈಗ ನಮ್ಮ ಶಾಲೆಗಳಲ್ಲಿ, ನನ್ನ ಹಳ್ಳಿಯಲ್ಲೂ ಕೂಡ ಬಂಗಾರಪ್ಪಾಜಿಯವರು ಕಲ್ತಿರ್ತಕ್ಕಂಥ ಶಾಲೆಗೆ ನಾವು ನನ್ನ ರೆಸ್ಪಾನ್ಸಿಬಿಲಿಟಿ ತೊಗೊಳ್ತೀನಿ. ನಾನು ಓದಿದ್ದು ಕಾನ್ವೆಂಟು, ಬಟ್ ಸರ್ಕಾರಿ ಶಾಲೆಗೆ ಸಹಕಾರ ಮಾಡ್ತಕ್ಕಂಥದ್ದು ಸಾರ್ವಜನಿಕರ ಕರ್ತವ್ಯ ಆಗ್ತದೆ, ಗ್ರಾಮಸ್ಥರ ಕರ್ತವ್ಯ ಆಗ್ತದೆ, ಜನಪ್ರತಿನಿಧಿಗಳ ವೈಯಕ್ತಿಕ ಕರ್ತವ್ಯನೂ ಕೂಡ ಆಗ್ತದೆ. ಕೆಲವರು ಆಫೀಸರ್ಸು ಕೂಡ ಮಾಡ್ತಾರೆ, ಯಾಕೆಂದರೆ ಅವರೆಲ್ಲ ಅಲ್ಲಿ ಓದಿ ಮೇಲೆ ಬಂದಿರ್ತಾರೆ. ವಿಶೇಷವಾಗಿ ನನಗೆ ಸುಧಾಕರ್ ಅವ್ರ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ. ಪಾಪ ಅವರು ಕೂಡ ನನ್ನ ಒಂದು ಕ್ಷೇತ್ರಕ್ಕೆ ಒಂದು ಶಾಲೆಗೆ ಕಾಂಪೌಂಡು ಒಂದು ಶ್ರಮದಾನ ಮಾಡಿದ್ವಿ. ನಾವೇ ಹೋಗಿ ಕೂಲಿ ಕೆಲಸ ಮಾಡಿದ್ವಿ. ಯಾಕೆಂದರೆ ಕಾಂಪೌಂಡಿಂಗ್ ಅನುದಾನ ಅಂತೇಳಿ ಕೊಡೋದಿಲ್ಲ. ಜಿಲ್ಲಾ ಪಂಚಾಯಿತಿಯಲ್ಲಿ ಈ ಮ್ಯಾಂಡೇಸ್ ಮೂಲಕ ಎಂಥ ನರೇಗಾ ಅಲ್ಲಿ ಕಾಂಪೌಂಡ್ನ ಕಟ್ಸ್ಕೊಳ್ತಾರೆ ಯಾವಾಗಲೂ ಅಷ್ಟೇ. ಅದಕ್ಕೇನೆ ಪ್ರೋತ್ಸಾಹ ಮಾಡೋದಕ್ಕೆ ಎಲ್ಲೆಲ್ಲಿ ಈ ಥರ ಇದ್ದಾವೆ ಅವ್ರನ್ನ ನಾನು ಇನ್ವೈಟ್ ಮಾಡಿದ್ದೆ. ಅವ್ರ ಪಾಪ ಇಷ್ಟು ದೂರದಿಂದ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಜೊತೆಗೆ ಸ್ವಲ್ಪ ಹೊತ್ತು ಒಳ್ಳೆ ಕೂಲಿ ಕೆಲಸನೂ ಕೂಡ ಮಾಡಿ ಅವ್ರು ಮಾಡಿದಾಗ ನಾನು ಹೇಳಿದ್ದೆ, ಯಾವ್ದಾದ್ರು ಸ್ಕೂಲ್ದಿದ್ರೆ ನೀವು ಹೇಳಿ ಬರಬೇಕು ಮಧು, ನೀವು ಬರಬೇಕು ಅಂತ ಹೇಳಿದರು. ಇವತ್ತು ಫಿಕ್ಸ್ ಆಗಿತ್ತು. ಅದಕ್ಕೆ ಭಾಳ ಸಂತೋಷ ಆಗ್ತದೆ. ಮತ್ತು ಮಕ್ಕಳ ಸಂಖ್ಯೆ ಸ್ವಲ್ಪ ಕೊಂಚ ಜಾಸ್ತಿ ಆಗಿದೆ. ಅದಕ್ಕೆ ನಾನು ಕೂಡ ನಮ್ಮ CEO ಅವರಿಗೆ ನಾನು ಮನವಿಯನ್ನು ಮಾಡಿದ್ದೀನಿ. ಆಕಾಶ್ ಅವರು ಕೂಡ ನನಗೆ ಜಾಯಿಂಟ್ ಕಮಿಷನರ್ ಆಗಿದ್ದರು, ಏನು CPI, additional CPI ಆಗಿದ್ದರು ನಮ್ಮ HK ಡಿವಿಷನಲ್ಲಿ, ಹೈದರಾಬಾದ್ ಕರ್ನಾಟಕ. ಸೊ ಅದಕ್ಕೆ ಅವ್ರಿಗೂ ಕೂಡ ನಾನು ಹೇಳ್ತಾ ಇದ್ದೆ, ಯಾಕೆಂದರೆ ಇಲ್ಲಿರ್ತಕ್ಕಂಥ ಸೌಲಭ್ಯಗಳೆಲ್ಲ ಆದಮೇಲೆ ಆಮೇಲೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ವಾಟರ್ ಹಾರ್ವೆಸ್ಟ್ ಮಾಡಿದ್ದಾರೆ, ಊಟ ಮಾಡ್ತಕ್ಕಂಥದ್ದು ಹಾಲ್ ಮಾಡಿದ್ದಾರೆ. ಇದೆಲ್ಲದೂ ಕೂಡ ನಾವು ಸರ್ಕಾರದ ಅನುದಾನ ಕೊಡೋದಲ್ಲದೆ ಅವರು ಕೂಡ ಸಹಕಾರ ಮಾಡಿರೋದಕ್ಕೆ ನಾವು ಬಂದು ಅದನ್ನು ನೋಡಿ ಅದನ್ನು ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಲ್ಲಿ ಅದನ್ನು ಬೇರೆ ಬೇರೆ ಕಡೆ ಕೂಡ ಕೆಲಸ ಕಾರ್ಯಗಳನ್ನು ಹಪ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗ್ತದೆ. ಭಾಳ ಸಂತೋಷ ಆಗುತ್ತೆ. ಸುಧಾಕರ್ ಅವರು ಒಂದು 25 ಲಕ್ಷ ಕೊಟ್ಟಿದ್ದಾರೆ ಅವ್ರ ಅನುದಾನದಲ್ಲಿ. ಅಂದರೆ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಕ್ಕಂಥದ್ದು ಸಾರ್ವಜನಿಕರ ಸಾಮಾಜಿಕ ಜವಾಬ್ದಾರಿ ಆಗ್ತದೆ. ಅದನ್ನು ಆ ಇಲಾಖೆನ ನಾನು ನಡೆಸ್ಕೊಳ್ತೇನೆ. ಭಾಳ ದೊಡ್ಡ ಇಲಾಖೆ, ಸಮಸ್ಯೆಗಳು ತುಂಬ ಇರ್ತವೆ ಯಾವಾಗಲೂ ಅಷ್ಟು, ಇಲ್ಲ ಅಂತ ಹೇಳಲ್ಲ. ಮೆಲ್ಲಕ್ಕೆ ಒಂದೊಂದೇ ಒಂದೊಂದೇ ಪರಿಹಾರ ಮಾಡ್ತೇವೆ. LKG, UKG ಮತ್ತು ಈಗ ಬೈಲಿಂಗುಲ್ ಮಾಡಿದ್ದೀವಿ. ಬೈಲಿಂಗುಲ್ ಮಾಡಿದ ತಕ್ಷಣ ಎರಡು ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ ಇರೋದ್ರಿಂದ ನಂಬರು ಕೂಡ ಜಾಸ್ತಿ ಆಗ್ತದೆ. ಈ ರಾಜ್ಯ ಶಿಕ್ಷಣ ನೀತಿ ಅಂದರೆ ಸ್ಟೇಟ್ ಎಜುಕೇಷನ್ ಪಾಲಿಸಿನ ಈಗಾಗಲೇ ಅವರು ಕೊಟ್ಟಿದ್ದಾರೆ, ಡ್ರಾಫ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವು ನ್ಯೂನತೆಗಳನ್ನು ಎಲ್ಲ ಚೆಕ್ ಮಾಡಿ ಅದಕ್ಕೊಂದು ಸಬ್ ಕಮಿಟಿ ಮಾಡ್ತಾರೆ. ಸಬ್ ಕಮಿಟಿ ಆದಮೇಲೆ ಅದು ಫೈನಲ್ ಆಗಿ ಅನುಷ್ಠಾನ ಮಾಡ್ತಕ್ಕಂಥದ್ದು. Because ರಾಷ್ಟ್ರೀಯ ಎಜುಕೇಷನ್ ಕಮಿಟಿ ಏನು, ಸಾರಿ, ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಏನಿದೆ, ರಾಷ್ಟ್ರೀಯ ನೀತಿ, ಅದನ್ನು ನಾವು ಎಕ್ಸೆಪ್ಟ್ ಮಾಡೋದಿಲ್ಲ. ಯಾಕೆಂದರೆ ಅದು ಕೆಲವು ವಿಚಾರಗಳು ವಿರುದ್ಧ ಆಗಿರ್ತವೆ, ಅದಕ್ಕೆ ನಾವು ಅದನ್ನ ಎಕ್ಸೆಪ್ಟ್ ಮಾಡೋಕ್ಕೆ ಹೋಗೋದಿಲ್ಲ.
ಸರ್, ಇವತ್ತು ಬಿಜೆಪಿ ಅವರು ಧರ್ಮಸ್ಥಳ ಚಲೋ ಇದನ್ನ ಆಯೋಜನೆ ಮಾಡಿದ್ದಾರೆ, ಹೋಗ್ತಿದ್ದಾರೆ, ರ್ಯಾಲಿ ಹೋಗ್ತಿದ್ದಾರೆ ಸರ್.
ಹಾಂ, ಅವರಿಗೆ ಫಸ್ಟು ಈ ಸಿಂಧೂರಲ್ಲಿ ಹೆಣ್ಮಕ್ಳು ಇವತ್ತು ಅನಾಥರಾದ್ರಲ್ಲ, ಯಾಕಾದ್ರು ಅಂಥೇಳಿ ಇದ್ರ ಬಗ್ಗೆ ನೋಡ್ಬೇಕು ಅವರು. ಇವ್ರಿಗೆ ಮಾನ್ಯ ಮೇಲೆ ಇದೆಯಲ್ಲ, ಸಿಂಧೂರು ಅಂತ ಹಾಕಿದ್ದಾರೆ, ಎಲ್ಲ ಸಾವು ಆದಮೇಲೆ ಬಂದು ಭಾಷಣ ಮಾಡ್ಕಿಂತ ಹೋಗಿ ಬೆಂಕಿ ಹಿಟ್ಟತಕ್ಕಂಥ ಕೆಲಸ ಮಾಡ್ತಾರೆ. ಯಾಕೆ ಈ ಇಶ್ಯೂ ಆಯಿತು ಅಂತೇಳಿ ಯಾವನಾರು BJPಯವರು ಯಾವನಾರು ಮಾತಾಡಿದಾರ? ಇವ್ರಿಗೇನು ಕಾಮನ್ ಸೆನ್ಸ್ ಇದೆಯಾ ಅವರಿಗೆ? ಒಬ್ಬರು ಪೊಲೀಸ್ ಇರಲಿಲ್ಲ ಅಲ್ಲಿ. ಯಾಕೆ ನಮ್ಮ ಅಕ್ಕ ತಂಗಿಯವ್ರಿಗೆ ಹಂಗಾದಾಗ, ಅದೇ BJPಯವ್ರ ಅಕ್ಕ ತಂಗಿಯವ್ರಿಗೆ ಆದಾಗ ಇವ್ರೇನು ಗೊತ್ತಾ, ಸಾವು ಆದಮೇಲೆ ಇದನ್ನ ಸಂಭ್ರಮ ಮಾಡೋರು ಇವರು BJPಯವರು. ಇದನ್ನೆಲ್ಲ ಖಂಡನೆ ಮಾಡಬೇಕು. ಇನ್ಮೇಲೆಲ್ಲ ಹಿಂದೆ ಮುಂದೆ ನೋಡೋದಕ್ಕಲ್ಲ. ಈ ಓಟ್ ಕದಿಯೋದು, ಸಾವಲ್ಲಿ ಸಂಭ್ರಮ ಮಾಡೋದು, ಇದೆಲ್ಲ ನೀಚ ಬುದ್ಧಿ. ಇದೆಲ್ಲ ಭಾಳ ದಿವಸ ಬಾಳ್ಕೆ ಬರೋದಿಲ್ಲ. ಅದನ್ನೆಲ್ಲ ಕ್ಲೋಸ್ ಮಾಡ್ಬೇಕಾದ ಜನರ ಕ್ಲೋಸ್ ಮಾಡ್ತಾರೆ ಇದನ್ನೆಲ್ಲ ಕೂತ್ಕೊಳ್ಳೋದು.
ಸರ್, ರಾಜಣ್ಣ ಅವರು ಹೇಳಿದ್ದಾರೆ
ಅದು ನೋಡೋಣ, ಹೈಟೆಕ್ ನಮ್ಮ ಇದ್ರೊಳಗೆ ಹೈಟೆಕ್ ಅನ್ನೋ ಅಡುಗೆ ಮನೆ ಕೊಡೋದಿಲ್ಲ, ಅಡುಗೆ ಮನೆ ಅಂಥೇಳಿ ಕೊಡ್ತಾರೆ. ಅದನ್ನು ಪಾತ್ರೆ ಮತ್ತು ಇದನ್ನೆಲ್ಲ ಈ ವರ್ಷ ಬಜೆಟಲ್ಲೇ ದುಡ್ಡಿಟ್ಟಿದ್ದೀವಿ. ಇಷ್ಟು ವರ್ಷ ಎಲ್ಲ ಅಲ್ಯೂಮಿನಿಯಮಲ್ಲಿ ಮಾಡೋರು, ಅಲ್ಯೂಮಿನಲ್ಲಿ ಮಾಡಬಾರ್ದು, ಅದು ಒಳ್ಳೇದಲ್ಲ ಅದು. ಅದಕ್ಕೆ ಇಡೀ ರಾಜ್ಯದಲ್ಲಿ ಸುಮಾರು 16,500 ಶಾಲೆಗಳಿಗೆ ಹೊಸ ಪಾತ್ರೆ ಪಳಗಳನ್ನು ಕೊಡ್ತಕ್ಕಂಥ ಇದು ಮಾಡಿದ್ವಿ. ಅದು ಸಾಕು, ಒಂದು ಹಂತಕ್ಕೆ ಆಗ್ತದೆ. ಅದನ್ನು ಕೊಡೋಣ. ಹೈಟೆಕ್ಕು ಅವರು ಗ್ರಾಮಸ್ಥರು, SDMC ಅವರು ಅವರೆಲ್ಲ ಸೇರಿ ಅವ್ರು ಮಾಡ್ಕೊಳ್ತಕ್ಕಂಥದ್ದು. ಅದನ್ನು ಮಾಡಿದರೆ ಅವರಿಗೆ ಕಾನೂನುಬದ್ಧವಾಗಿ ಮಾಡಿದಾಗ ಅದನ್ನು welcome ಮಾಡ್ತೀವಿ.
ಸರ್, ಕೆಲವೆಡೆ ಶಾಲಾ ಮಕ್ಕಳಿಗೆ ಶೂ ವಿತರಣೆ ಮಾಡಿಲ್ಲ ಹೇಳ್ತಾರೆ.
ಅದೆಲ್ಲ ಸುಳ್ಳು ನೋಡಿ. ಈ ಸೋಷಿಯಲ್ ಮೀಡಿಯಾ ಟ್ರೋಲರ್ಸು ಇವ್ರದ್ದೆಲ್ಲದು ಇದೆಯಲ್ಲ, ಅವ್ರನ್ನೆಲ್ಲ ಆ ಗಾರ್ಬೇಜಿಗೆ ಹಾಕ್ಬಿಡಿ, ಅವ್ರಿಗೆ ಅದೇ ಕೆಲಸ. ಅಡ್ಮಿಷನ್ಸು ಮೊನ್ನೆ ಮುಗೀತು, ಅಡ್ಮಿಷನ್ಸ್ ನಡೀತಾ ಇರ್ತದೆ. ದುಡ್ಡು ಯಾರಿಗೆ ಕೊಡ್ತೀವಿ ನಾವು? SDMCಗೆ ಕೊಡ್ತೀವಿ. SDMC ಅವರು ಅವ್ರ ಮಕ್ಕಳಿಗೆ ಶೂಸು ಸಾಕ್ಸು ಕೊಡೋದು, ನಾವಲ್ಲ. ಅದು ಹಾಕೋದು ದುಡ್ಡಿಲ್ಲಂತೆ, ಹಿಂಗೆ ಭಿಕ್ಷೆ ಬೇಡ್ತಾರಂತೆ, ಇವೆಲ್ಲ ಬುಲ್ಡೆ ಬಿಡ್ಕೊಂಡು ಹೋಗ್ತಾರಲ್ಲ, ಅದನ್ನು ಈ ವಿರೋಧ ಪಕ್ಷವ್ರು ಅದನ್ನು ತೊಗೊಂಡು ಹೋಗ್ತಾರೆ. ಏನಿಲ್ಲ, ಅದೆಲ್ಲದೂ ಕೂಡ SDMC ಅವ್ರಿಗೆ ಡೈರೆಕ್ಟಾಗಿ ಕೊಡ್ತಾರೆ. SDMC ಅವ್ರ ಜವಾಬ್ದಾರಿ. ನಾವು ಕೊಡತಕ್ಕಂಥದ್ದು ಡೈರೆಕ್ಟಾಗಿ books, shoes, socks, shoes ಮತ್ತು ನಿಮಗೆ ಯೂನಿಫಾರ್ಮ್ ಕೊಡ್ತೀವಿ, ದಿನ ಊಟ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಬೆಳಗ್ಗೆ ಹಾಲು, ಪೌಷ್ಟಿಕತೆಗೆ ರಾಗಿ ಮಾಲ್ಟ್ ಕೊಡ್ತೀವಿ, ಇದೆಲ್ಲದೂ ಕೂಡ ಕೊಡ್ತಕ್ಕಂಥದ್ದು. ಕೆಲವು ಟೀಚರ್ಸ್ ಕೊರತೆ ಇರೋದ್ರಿಂದ ಸುಮಾರು ಈ ಏನು ಇಂಟರ್ನಲ್ ರಿಸರ್ವೇಷನ್ದು ಮುಗಿದ ತಕ್ಷಣ ಟೀಚರ್ಸ್ನು ಕೂಡ ರಿಕ್ರೂಟ್ಮೆಂಟ್ ಸುಮಾರು 17,000 ಟೀಚರ್ಸ್ನ ತಗೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇಂಟರ್ನಲ್ ರಿಸರ್ವೇಷನ್ ಅನೌನ್ಸ್ ಆದ ತಕ್ಷಣ ಅದು ಸ್ವಲ್ಪ ಕಲಿಕೆಗೆ ಹೆಲ್ಪ್ ಆಗ್ತದೆ. ತುಂಬ ಶಾರ್ಟೇಜ್ ಇರೋದ್ರಿಂದ ಅದು ಸ್ವಲ್ಪ ಹೆಲ್ಪ್ ಆಗ್ತದೆ.
ಸರ್, ಸ್ಟ್ರೆಂತ್ ಇಲ್ಲ ಅಂತ ಹಲವಾರು
ಕೆಲವೊಂದು ಒಂದು ನಿಮಿಷ ಸರ್, ಆದರೆ ಕೆಲವೊಂದು ಕಡೆ ಸ್ಟ್ರೆಂತ್ ಇದ್ದು ಎಲ್ಲ ಸೌಲಭ್ಯ ಇದ್ರೂ ಕೂಡ ಕೊಠಡಿಗಳೇ ಇಲ್ಲ, ಶಿಥಿಲಾವಸ್ಥೆ ತಲುಪಿದ್ದಾರೆ ಸ್ವತಂತ್ರ ಪೂರ್ವ ಶಾಲೆಗಳು.
ಕೊಠಡಿಗಳು ಬೇಕಾದಷ್ಟಿದ್ದಾವೆ, ಶಾರ್ಟೇಜು ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಈ ವರ್ಷ ಸುಮಾರು 3000 ಕೊಠಡಿಗಳನ್ನು ಇಡೀ ರಾಜ್ಯದಲ್ಲಿ ಹಂಚ್ತಕ್ಕಂಥ ವ್ಯವಸ್ಥೆಯನ್ನು, ಅದ್ರ ಜೊತೆಗೆ ಭಾಳ ಮುಖ್ಯವಾಗಿ KPS ಶಾಲೆಗಳನ್ನು ನಾವು ಮಾಡ್ತಾಯಿದ್ವಿ. ಒಂದೊಂದು ಕ್ಷೇತ್ರಕ್ಕೆ 2ರಿಂದ 3 KPS ಶಾಲೆಗಳನ್ನು ಕೊಡಬೇಕು. ಮತ್ತು ಮುಂದಿನ ವರ್ಷ ವರ್ಷ 2 3 2 3 ಮಾಡಿದರೆ ಸುಮಾರು ಒಂದು 5-6 ವರ್ಷಕ್ಕೆ ಒಂದು ಗ್ರಾಮ ಪಂಚಾಯತಿಗೆ ಒಂದು KPS ಶಾಲೆನ, ಅದರಲ್ಲಿ 1000ದಿಂದ 1200 ಮಕ್ಕಳು ಇರ್ತಾರೆ. LKGಯಿಂದ PUCವರೆಗೂ ಓದ್ತಾರೆ. ಇದು ತುಂಬ ಹಿಟ್ಟಾಗಿದೆ, ಅಂದರೆ ಎಲ್ಲ ಕಡೆಯೂ ಕೂಡ ಅದನ್ನು ಜನರು ಇಷ್ಟಪಡ್ತಾ ಇದ್ದಾರೆ. ಅದಕ್ಕೆ ಶಾಲೆಗಳ ಕೊಠಡಿ ಭಾಳ ನೆಸೆಸಿಟಿಯಲ್ಲಿದೆ, ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತೇಳಿ ಈ ಸತಿಗೆ ತೀರ್ಮಾನ ಮಾಡಿ.